ಪಾನಿಪುರಿ ತಿನ್ನುವವರೇ ಎಚ್ಚರ ಎಚ್ಚರಿ. ಮಸಾಲೆ ಪುರಿ, ಪಾನಿಪುರಿ ಎಲ್ಲೆಂದರಲ್ಲಿ ತಿನ್ನಬೇಡಿ. ರಸ್ತೆ ಹತ್ರ ಎಲ್ಲ ಅಂತ ಹೊಲ್ಸು ಹೊಲ್ಸಾಗಿ ಮಾಡ್ತಾರೆ. ಯಾವ ಥರ ಕಾಲು ಹಾಕಿ ಮಾಡ್ತಾ ಇದ್ದಾರೆ ನೋಡಿ. ಕೈಯೆಲ್ಲ ತೊಳೆಯಲ್ಲ, ಏನಿಲ್ಲ, ಆ ಥರ ಮಾಡ್ತಾರೆ ಅವರು.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಕೊಳಕು ನೀರಲ್ಲಿ ಮಾಡಿರ್ತಾರೆ, ಏನೇನೋ ಕೆಮಿಕಲನ್ನು ಯೂಸ್ ಮಾಡ್ತಾರೆ. ಅವೆಲ್ಲ ಕ್ಯಾನ್ಸರು, ಗಂಟಲು ನೋವು, ಶೀತ, ಕೆಮ್ಮು, ದಮ್ಮು, ಜ್ವರ ಎಲ್ಲ ಬರೋಕ್ಕೆ ಕಾರಣ ಆಗುತ್ತೆ. ಅವೆಲ್ಲ ತಿನ್ನಲೇಬೇಡ್ರಿ. ಅಂದರೆ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ, ಇಲ್ಲ ಹೋಟ್ಲುಗಳಲ್ಲಿ, ಒಳ್ಳೊಳ್ಳೆ ಹೋಟ್ಲುಗಳಿರ್ತವೆ, ಆ ಥರ ಹೋಟ್ಲುಗಳಲ್ಲಿ ತಿನ್ಬೋದು, ಅದೇನು ಪ್ರಾಬ್ಲಮ್ ಆಗಲ್ಲ.
What you want, girl? Just let me know. You could be my chamacachalo. Shorty, I'm gonna get ya. You know I'm gonna get ya. You know I'll even let you be my chamacachalo. कैसा शर्माना आजा नच के दिखा दे। आ मेरी होले आजा बारी राजी।
ಕ್ಲೀನ್ನೆಸ್ ಮೇಂಟೈನ್ ಮಾಡುವವರು ಯಾರೂ ಇಲ್ಲೆಲ್ಲ ತಿನ್ನಲ್ಲ. ಆದರೂ ಈಗ ಜನರಿಗೆ ಕ್ಲೀನ್ನೆಸ್ ಅಂದರೆ ಏನಂತಲೇ ಗೊತ್ತಿಲ್ಲ. ಎಲ್ಲಂದ್ರಲ್ಲಿ ತಿನ್ನುವವರು ಮಾತ್ರ ತಿಂತಾರೆ. ಆದರೆ ಅವರು ತಿನ್ನಬೇಡಿ. ಯಾಕಂದರೆ ಸುಮ್ಮನೆ ರೋಗ ಬಂದು, ಕ್ಯಾನ್ಸರ್ ಬಂದು, ಜ್ವರ, ಅದು ಸೋಂಕು ರೋಗಗಳೆಲ್ಲ ಬಂದು ಸಾಯೋಕ್ಕಿಂತ ಪಾನಿಪುರಿ, ಮಸಾಲೆ ಪುರಿ ಎಲ್ಲೆಂದರಲ್ಲಿ ರೋಡ್ಗಳಲ್ಲಿ, ಗಾಡಿಗಳಲ್ಲಿ ಮಾಡಿರೋದನ್ನ ತಿನ್ನಬೇಡಿ. ನೋಡಿರಿ ಹೇಗೆಲ್ಲ ಮಾಡ್ತಾ ಇದ್ದಾರೆ, ಎಷ್ಟು ಎಲ್ಲೆಲ್ಲಂದ್ರಲ್ಲಿ ಬಿಸಾಡಿರ್ತಾರೆ ಆ ಪುರಿಗಳನ್ನು. ಆ ಥರ ಮಾಡಬೇಡಿ, ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಮನೇಲಿ ಮಾಡಿದರೆ ಒಳ್ಳೆಯದು. ಅಥವಾ ಒಳ್ಳೊಳ್ಳೆ ಹೋಟ್ಲುಗಳಲ್ಲಿ ತಿನ್ನಿ, ಅಲ್ಲಿ ಪ್ರಾಬ್ಲಮ್ ಆಗಲ್ಲ.